ಗಾಂಧಾರಿ ದೇವಿಯ ಗರ್ಭ ಸಂಜಾತರಾದ ನಾವು 100 ಜನ ವೀರಪುತ್ರರು. ಆದರೆ ಈ 5 ಜನ, ಕಶ್ಚಿತ್ 5 ಜನ ಪಾಂಡುಕುಮಾರರ ಹಟ್ಟಹಾಸವನ್ನ ಸುಟ್ಟು ಭಸ್ಮವಾಗಿಸದೆ ಹೋದವಲ್ಲ. ಛೇ! ಬಾಲ್ಯದಲ್ಲಿ ಬುಗುರಿ ಚೆಂಡ ನಾಡುವ ನೆಪದಲ್ಲಿ ಪರಿಪರಿಯ ಕಿರುಕುಳಗಳನ್ನು ಕೊಟ್ಟೆವು, ಪ್ರಯೋಜನವಾಗಲಿಲ್ಲ. ವಿಷದ ಕಜ್ಜಾಯವನ್ನು ಉಣಬಡಿಸಿ ಜಲದ ಕೂಪಕ್ಕೆ ತಳ್ಳಿ ವೃತ್ತಿಗೊಳಿಸಲೆತ್ನಿಸಿದೆವು. ಆ ಪ್ರಯೋಜನವೂ ಫಲಿಸಲಿಲ್ಲ. ವಾರಣಾಸಿಗೆ ಕಳುಹಿಸಿ ಅಲ್ಲಿ ಹೊರಗಿನ ಮನೆಗೆ ಕಿಚ್ಚನ್ನು ಹೊತ್ತಿಸಿ ಅವರಷ್ಟೂ ಜನರ ಶವಗಳನ್ನು ಉರುಳಿಸಲೆತ್ನಿಸಿದೆವು. ಯಾವ ದೈವದ ಪ್ರೇರಣೆಯ ಪ್ರಯುಕ್ತವೋ ಆಗಲೂ ಅವರು ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಬಿಟ್ಟರು. ಅಂದು ನನ್ನ ತಾಯಿ ತಮ್ಮ ಶಕುನಿ ಮಾವನ ಸಲಹೆಯ ಮುಖೇನ ಜೂಜಾಟದಲ್ಲಿ ಸೋತು ನಮ್ಮ ಷರತ್ತಿನ ಮೇರೆಗೆ ಪತ್ನಿ ಪಾಂಚಾಲಿಯ ಜೊತೆಗೂಡಿ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಬಂದು ಈಗ ಹಿಂದೆ ನಮಗೆ ಸೋತಿದ್ದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಆ ಕೃಷ್ಣನ ಬಳಿ ಮೊರೆ ಹೋಗಿರುವರು. ಆ <laughs> ಹೋಗಲಿ ಹೋಗಲಿ, ಕೇವಲ ಕೃಷ್ಣನ ಬಳಿಗಲ್ಲ, ಅವರ ಅಣ್ಣ ಗುರು ಬಲರಾಮರ ಬಳಿ ಬೇಕಾದರೂ ಹೋಗಲಿ. <laughs> ಮೂಲದಿಂದ ಛಲಬಿಡದೆ ಸಾಧಿಸಿಕೊಂಡು ಬಂದಿರುವ ಈ ನನ್ನ ಹಠಮಾರಿತನದ ದಿಟ ಸಾಹಸವನ್ನ ಅವರಿಗೆ ಕುರುಕ್ಷೇತ್ರ ಕುರುಕ್ಷೇತ್ರ ರಣರಂಗದಲ್ಲಿ ತೋರ್ಪಡಿಸುತ್ತೇನೆ. ಅದಕ್ಕಾಗಿಯೇ ಇಂದಿನ ನನ್ನ ಪ್ರಯಾಣ ಕೃಷ್ಣ ಬಲರಾಮರ ಆಳ್ವಿಕೆಯ ದ್ವಾರಕಾ ನಗರದ ಕಡೆ ಸಾಗಿರುವುದು. ಆ <laughs> ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರುಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರೆ. ಕುರು ಪಾಂಡವರುಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರತಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ಭರತಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಹದಮ ಭೀಮನ ಒದಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಹದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಭೀಮನವನು ಗೆದೆಗೆಡದೆ ಮದಕರಿಯನ್ವಯ ಕೊಬ್ಬಿಹನು. ಕದೀಮನವನು ಗೆದೆಗೆಡದೆ ಮದಕರಿಯನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವಂ, ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವಂ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಹೇಳಿ ಪಾಂಡವರು ಹೀ ಪೃಥ್ವಿಯನ್ ಆಳಲು ಅಸಮರ್ಥರು, ಅವರಿಗೆ ಅರ್ಧ ರಾಜ್ಯ, ಅರ್ಧ ರಾಜ್ಯ ಅದೆಂದಿಗೂ ಸಾಧ್ಯವಿಲ್ಲ. ಅವರು ನನ್ನಂತೆಯೇ ವೀರರಾಗಿದ್ದರೆ ರಣರಂಗದಲ್ಲಿ ಜಯಿಸಿ ನನ್ನನ್ನು ಯುದ್ಧ ಮಾಡಿ ಅವರು ರಾಜ್ಯವನ್ನು ಸಂಪಾದಿಸಿಕೊಳ್ಳಲಿ, ಇಲ್ಲದಿದ್ದರೆ ಪುನಃ ಕಾಡಿಗೆ ಹೋಗಲಿ. ಅರ್ಜುನ, ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವೆಯಾ? ಹೋಗು ಹೋಗು, ನಿನಗಿಂತಲೂ ಮೊದಲು ನಾನು ದ್ವಾರಕೆಯನ್ನು ಪ್ರವೇಶ ಮಾಡಿ ಆ ಕೃಷ್ಣನನ್ನು ಸಂಧಿಸಿ ಯಾದವರ ಸೈನ್ಯವನ್ನು ಪಡೆಯುತ್ತೇನೆ. ಯಾದವರ ಸೈನ್ಯದ ಸಹಾಯ ದೊರೆತರೆ ನನಗೆ. ಯಾದವರ ಗಣ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ.
ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಭಾಮಾರಮಣನು ನಮ್ಮದವಾದರೆ ಹೋಮ ಕೈವೆ ಹಾಭೀಮನಂ. ಭಾಮಾರಮಣನು ನಮ್ಮದವಾದರೆ ಹೋಮ ಕೈವೆ ಹಾಭೀಮನಂ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಕೊಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಕೊಟ್ಟಿಹನು ಪಣವ. ಗುರು ಸಿಂಹಾಸನದೊಳಿ ಕುಳಿತು ನಿರುತವು ಹರುಷದಿ ಧರೆಯ ನಾಳ್ವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಧರೆಯ ನಾಳ್ವೆ. ಬರದಿ ನಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಂ ತೆರಳುವೆ ದ್ವಾರಕಾ ನಗರಕ್ಕೆ.